ನಮಸ್ಕಾರ ವೀಕ್ಷಕರೇ, ಸದ್ಯ ವಿಶ್ವದಾದ್ಯಂತ G7 ಸಮಿಟ್ನದ್ದೇ ಸದ್ದು. ಅದರಲ್ಲೂ ಪ್ರಧಾನಿ ಮೋದಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಭಾರತೀಯರಲ್ಲಿ ಸಂತಸಕ್ಕೆ ಕಾರಣವಾಗ್ತಾ ಇದೆ. ಇದೇ ಹೊತ್ತಲ್ಲಿ ದಶಕಗಳ ಹಿಂದೆ ಇಂಥ ಅಂತಾರಾಷ್ಟ್ರೀಯ ಸಭೆಗಳಲ್ಲಿ ಭಾರತದ ಪರಿಸ್ಥಿತಿ ಹೇಗಿರ್ತಾ ಇತ್ತು, ಈಗ ಹೇಗಿದೆ ಅನ್ನೋದೆಲ್ಲ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಬೆಂಬಲಿಗರು ಮನಮೋಹನ್ ಸಿಂಗ್ ಬಗ್ಗೆ ಹೊಗಳಿ ಪೋಸ್ಟ್ ಹಾಕ್ತಾ ಇದ್ರೆ, ಮೋದಿ ಬೆಂಬಲಿಗರು ವಾಸ್ತವತೆಯನ್ನ ಬಿಚ್ಚಿಡೋ ಪೋಸ್ಟ್ಗಳನ್ನ ಹಾಕಿ ಕಾಲೆಳೀತಾ ಇದ್ದಾರೆ. ಅಲ್ಲದೆ ಕಾಂಗ್ರೆಸ್ ಆಡಳಿತದಲ್ಲಿ ನಡೆದ ಕೆಲವು ಘಟನೆಗಳನ್ನ ನೆನಪಿಸ್ತಾ ಇದ್ದಾರೆ. ಇನ್ನು G7 ಸಭೆಯಲ್ಲಿ ಪ್ರಧಾನಿ ಮೋದಿಗೆ ದೊಡ್ಡ ಮಟ್ಟದಲ್ಲಿ ಮಾನ್ಯತೆ ಸಿಕ್ಕಿದೆ. ಹಲವು ಮಹತ್ವದ ಚರ್ಚೆಗಳಿಗೆ ಈ ಸಭೆ ಸಾಕ್ಷಿಯಾಗಿದೆ. ಹಾಗಿದ್ರೆ G7 ಸಮಿಟ್ನಲ್ಲಿ ಪ್ರಧಾನಿ ಮೋದಿ ಹವಾ ಹೇಗಿತ್ತು? ಮನಮೋಹನ್ ಸಿಂಗ್ ಹಾಗೂ ಮೋದಿ ಆಡಳಿತದಲ್ಲಿ ಆಗಿರೋ ಮೇಜರ್ ಬದಲಾವಣೆಗಳು ಏನು? ಈ ಮಹತ್ವದ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಯಾಗಿವೆ? ಇನ್ನು ಮೆಲೋಡಿ ಟ್ರೆಂಡ್ ಬಗ್ಗೆ ಮೋದಿ ಹಾಗೂ ಮೆಲೋನಿ ಹೇಳಿದ್ದೇನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇಟಲಿಯ ಅಪುಲಿಯಾದಲ್ಲಿ ನಡೆದ G7 ಸಮಿಟ್ನಲ್ಲಿ ಪ್ರಧಾನಿ ಮೋದಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಈಗ ದೇಶದ ಒಳಗೆ ಹೊರಗೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಈ ಮಹತ್ವದ ಅಂತಾರಾಷ್ಟ್ರೀಯ ಸಮಿಟ್ನಲ್ಲಿ ಅಮೆರಿಕ ಅಧ್ಯಕ್ಷ ಜೋ ಬೈಡನ್, ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ Charles Michel, German chancellor, Canada ಪ್ರಧಾನಿ ಜಸ್ಟಿನ್ ಟ್ರುಡೋ, ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುವಲ್ ಮ್ಯಾಕ್ರೋನ್, ಜಪಾನ್ ಪ್ರಧಾನಿ ಫ್ಯೂಮಿಯೋ ಕಿಶಿಡಾ ಮತ್ತು ಬ್ರಿಟನ್ ಪ್ರಧಾನಿ ರಿಷಿ ಸುನಕ್ ಸೇರಿ ಹಲವು ಗಣ್ಯರು ಭಾಗಿಯಾಗಿದ್ರು. ಆದರೆ ರಾರಾಜಿಸಿದ್ದು ಮಾತ್ರ ಪ್ರಧಾನಿ ಮೋದಿ. ಇದು ಭಾರತದೊಳಗೆ ಕೈಕಮಲ ವಾಗ್ವಾದಕ್ಕೆ ಕಾರಣವಾಗ್ತಾ ಇದೆ. ಮೋದಿ ಪ್ರಧಾನಿಯಾದ ಬಳಿಕ ದೇಶದ ವರ್ಚಸ್ಸು ಹೆಚ್ಚಿದೆ ಅನ್ನೋದು ಭಾರತೀಯರಿಗೆ ಗೊತ್ತಿರೋ ವಿಚಾರವೇ. ಆದರೆ ಕಾಂಗ್ರೆಸ್ ಹಾಗೂ ಗಾಂಧಿ ಕುಟುಂಬದ ಅಭಿಮಾನಿಗಳು ಮನಮೋಹನ್ ಸಿಂಗ್ ಕಾಲದಲ್ಲಿ ಇತರೆ ದೇಶಗಳ ಜೊತೆಗೆ ಭಾರತದ ಬಾಂಧವ್ಯ ಚೆನ್ನಾಗಿತ್ತು, ಅವರ ವಿಷನ್ಗೆ ಇಡೀ ವಿಶ್ವವೇ ತಲೆ ಬಾಗಿತ್ತು, ಎಲ್ಲರೂ ಅವರನ್ನ ಗೌರವದಿಂದ ಕಾಣ್ತಾ ಇದ್ರು ಅನ್ನೋ ಪೋಸ್ಟ್ಗಳನ್ನ ಹಾಕೋದಕ್ಕೆ ಶುರು ಮಾಡಿದ್ರು. ಇಷ್ಟಾಗಿದ್ದೇ ತಡ ನೋಡಿ, ಇದಕ್ಕೆ ನೆಟ್ಟಿಗರಿಂದ ಕೌಂಟರ್ ಅಟ್ಯಾಕ್ ಶುರುವಾಗುತ್ತೆ. ಮನಮೋಹನ್ ಸಿಂಗ್ರ ಕಾಲದಲ್ಲಿ ಹಾಗೂ ಪ್ರಧಾನಿ ಮೋದಿ ಕಾಲದಲ್ಲಿ ಅಂತಾರಾಷ್ಟ್ರೀಯ ಸಭೆಗಳು ಹೇಗಿರ್ತಾ ಇದ್ವು ಅನ್ನೋದನ್ನ ಫೋಟೋ ಸಮೇತ ಶೇರ್ ಮಾಡೋದಕ್ಕೆ ಶುರು ಮಾಡ್ತಾರೆ ನೆಟ್ಟಿಗರು. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಎಲ್ಲಾ ಫೋಟೋಗಳಲ್ಲೂ ಮೂಲೆಯಲ್ಲಿ ಅವರು ನಿಂತಿರೋದು ಕಾಣಿಸ್ತಾ ಇದೆ. ಆದರೆ ಪ್ರಧಾನಿ ಮೋದಿ ಆಡಳಿತದಲ್ಲಿ ಅಂತಾರಾಷ್ಟ್ರೀಯ ಸಭೆಗಳಲ್ಲಿ ಭಾರತ ಹಾಗೂ ಮೋದಿಗೆ ಸಿಗ್ತಾ ಇರೋ ಮಾನ್ಯತೆಯ ಫೋಟೋಗಳನ್ನ ಕಂಪೇರ್ ಮಾಡಿ ನೆಟ್ಟಿಗರು ಪೋಸ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸಭೆಗಳಲ್ಲಿ ಎಲ್ಲಾ ವಿಶ್ವ ನಾಯಕರು ಮಹತ್ವದ ಚರ್ಚೆ ನಡೆಸ್ತಾ ಇದ್ರೆ ಮನಮೋಹನ್ ಸಿಂಗ್ ಸೈಲೆಂಟ್ ಆಗಿ ಮೂಲೆಯಲ್ಲಿ ನಿಂತಿರೋ ಚಿತ್ರಗಳನ್ನು ಪೋಸ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ವಿಶ್ವದ ಎಲ್ಲಾ ಗಣ್ಯರು ಮೋದಿಯೊಂದಿಗೆ ಖುಷಿಯಿಂದ ಮಾತಾಡ್ತಾ ಇರೋ ಚಿತ್ರಗಳನ್ನ ಹಾಕ್ತಾ ಇದ್ದಾರೆ. ಇದನ್ನ ನೋಡಿ ನೀವೇ ಹೇಳಿ ಯಾವ ಫೋಟೋ ಏನು ಸೂಚಿಸುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನು ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ ಅವರು ಗಾಂಧಿ ಕುಟುಂಬದ ಕೈಗೊಂಬೆ ಆಗಿದ್ರು, ಅವರು ಹೇಳಿದ್ದನ್ನ ಮಾತ್ರ ಮಾಡ್ತಾ ಇದ್ರು ಅನ್ನೋ ಆರೋಪಗಳು ಬಹಳ ಕಾಲದಿಂದಲೂ ಇದೆ. ಅದಕ್ಕೆ ತಕ್ಕಂತ ಫೋಟೋಗಳನ್ನು ಕೂಡ ನೆಟ್ಟಿಗರು ಶೇರ್ ಮಾಡ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಹಾಗೂ ರಾಹುಲ್ಗೆ ಮನಮೋಹನ್ ಸಿಂಗ್ ಕೈ ಮುಗಿತಾ ಇರೋ ಚಿತ್ರಗಳು ಶೇರ್ ಆಗ್ತಾ ಇವೆ.
ದುರಂತದ ವಿಚಾರ ಏನಂದ್ರೆ, ಒಬ್ಬ ಸುಶಿಕ್ಷಿತ ಆರ್ಥಿಕ ತಜ್ಞರಾಗಿದ್ದ ಮನಮೋಹನ್ ಸಿಂಗ್ ಅವರು ಗಾಂಧಿ ಕುಟುಂಬದವರಿಗೆ ಗೌರವ ನೀಡ್ತಾ ಇರ್ತಾರೆ. ಆದ್ರೆ ಅವರು ಮಾತ್ರ ಕೇರ್ಲೆಸ್ ಆಗಿ ಮನಮೋಹನ್ ಸಿಂಗ್ರನ್ನ ನಡೆಸಿಕೊಳ್ತಾ ಇದ್ರು ಅನ್ನೋ ಆರೋಪಕ್ಕೆ ಪೂರಕವಾಗಿರೋ ಚಿತ್ರಗಳು ಕೂಡ ಶೇರ್ ಆಗ್ತಾ ಇವೆ. ಇದರ ಜೊತೆಗೆ ವಿದೇಶಿ ನಾಯಕರ ಜೊತೆಗೆ ನಡೀತಾ ಇದ್ದ ಸಾಕಷ್ಟು ದ್ವಿಪಕ್ಷೀಯ ಮೀಟಿಂಗ್ ನಲ್ಲಿ ಸೋನಿಯಾ ಕೂಡ ಹಾಜರಿರ್ತಾ ಇದ್ರು. ನಾಮಕಾವಸ್ಥೆಗೆ ಮನಮೋಹನ್ ಸಿಂಗ್ ಅಲ್ಲಿ ಕೂತಿರ್ತಾ ಇದ್ರು. ಆದ್ರೆ ಮಾತುಕತೆ ನಡೆಸ್ತಾ ಇದ್ದಿದ್ದು ಸೋನಿಯಾ ಅನ್ನೋದಕ್ಕೆ ಪೂರಕವಾದ ಚಿತ್ರಗಳನ್ನು ಕೂಡ ಹರಿಬಿಡಲಾಗ್ತಾ ಇದೆ. ಇದೆಲ್ಲದಕ್ಕಿಂತ ಆತಂಕಕಾರಿ ವಿಚಾರ ಏನಂದ್ರೆ, ಕಾಶ್ಮೀರದಲ್ಲಿ ಅಲ್ಲಿನ ಮೂಲ ನಿವಾಸಿಗಳ ಮಾರಣ ಹೋಮಕ್ಕೆ ಕಾರಣ ಆಗಿದ್ದ ಉಗ್ರನೊಂದಿಗೆ ಮನಮೋಹನ್ ಸಿಂಗ್ ಶೇಕ್ ಹ್ಯಾಂಡ್ ಮಾಡ್ತಾ ಇರೋ ಚಿತ್ರಗಳು ಕೂಡ ವೈರಲ್ ಆಗ್ತಾ ಇವೆ. ಅಲ್ಲದೆ ಭಾರತ ಎಂದೆಂದಿಗೂ ಮರೆಯಲಾಗದ ಕರಾಳ ದಿನ 26/11ರ ಘಟನೆ ಬಳಿಕದ ವಿಚಾರಗಳನ್ನು ಕೂಡ ಜನರು ಹಂಚಿಕೊಳ್ತಾ ಇದ್ದಾರೆ. ಈ ಘಟನೆ ಬಳಿಕ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸೋದನ್ನ ಬಿಟ್ಟು ಮನಮೋಹನ್ ಸಿಂಗ್ ಸರ್ಕಾರ ಬಾಲ ಮುದುರಿಕೊಂಡಂತೆ ಸುಮ್ಮನಿತ್ತು ಅನ್ನೋ ಆರೋಪಗಳಿವೆ. ಪಾಕಿಸ್ತಾನದ ವಿರುದ್ಧ ದನಿ ಎತ್ತಲು ಹೆದರಿ ಈ ಘಟನೆಯನ್ನ ಖಂಡಿಸುತ್ತೇವೆ ಅನ್ನೋದನ್ನ ಮಾತ್ರ ಹೇಳ್ತಾ ಬಂದಿದ್ರು. ನಮ್ಮ ಹೆಮ್ಮೆಯ ಸೈನಿಕರು, ಪೊಲೀಸರು ಸಾರ್ವಜನಿಕರ ನೆತ್ತರು ಚೆಲ್ಲಿದ ಮೇಲೂ ಪಾಕಿಸ್ತಾನದ ಜೊತೆಗೆ ಶಾಂತಿಗಾಗಿ ಲೆಟರ್ ಬರೀತಾರೆ ಅಂದ್ರೆ ಇದಕ್ಕೆ ಏನ್ ಹೇಳ್ಬೇಕು ಅನ್ನೋದನ್ನ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ದುರಂತದ ವಿಚಾರ ಅಂದ್ರೆ, ಇಂಥ ಸಮಾಜಘಾತುಕ ಘಟನೆ ನಡೆಸಿದ ಮೇಲೂ ಪಾಕಿಸ್ತಾನದ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೀತಿ ಇತ್ತು ಅನ್ನೋ ಆರೋಪ. ಈಜಿಪ್ಟ್ನ ಶರಮ್ ಎಲ್ ಶೇಖ್ನಲ್ಲಿ ನಡೆದಿದ್ದ ಸಭೆಯೊಂದರಲ್ಲಿ ಮನಮೋಹನ್ ಸಿಂಗ್ 26/11ರ ಘಟನೆಯಲ್ಲಿ ಪಾಕಿಸ್ತಾನ ಸಂತ್ರಸ್ತ ಅನ್ನೋ ಮಾತನ್ನ ಹೇಳಿದ್ರು. ಇಂಥ ಹೇಳಿಕೆ ನೀಡೋದಕ್ಕೆ ನಾಚಿಕೆ ಆಗಿರ್ಲಿಲ್ವಾ ಅಂತ ಜನರು ಬರೆದುಕೊಳ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರ ಆಡಳಿತ ಚೆನ್ನಾಗಿತ್ತು, ಅವರ ವಿಷನ್ ಚೆನ್ನಾಗಿತ್ತು ಅನ್ನೋ ಒಂದೇ ಒಂದು ಪೋಸ್ಟ್ಗೆ ಸಾಕ್ಷಿ ಸಮೇತ ಇಷ್ಟೆಲ್ಲಾ ಘಟನೆಗಳನ್ನ ಬಿಚ್ಚಿಟ್ಟು ನೆಟ್ಟಿಗರು ಟಾಂಗ್ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲೂ ಮೋದಿ ಜೊತೆಗೆ ಅವರನ್ನ ತಾಳೆ ಹಾಕೋದಕ್ಕೂ ಸಾಧ್ಯವಿಲ್ಲ ಅನ್ನೋದನ್ನ ಜನರು ಪುನರುಚ್ಚರಿಸ್ತಾ ಇದ್ದಾರೆ. ಇನ್ನು ಇದೆಲ್ಲದರಿಂದ ಆಚೆಗೆ G7 meeting ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿವೆ. ಅದೇನೆಂದ್ರೆ, ವಾಸ್ತವವಾಗಿ ಭಾರತ G7 ನ ಸದಸ್ಯ ದೇಶ ಅಲ್ಲ. ಆದ್ರೂ ಕೂಡ ಇಟಲಿ ಪ್ರಧಾನಿ ಮೋದಿಗೆ ಆಹ್ವಾನ ನೀಡಿದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅನಾವಶ್ಯಕವಾಗಿ ಯಾವ ದೇಶದ ಲೀಡರ್ ಕೂಡ ಇನ್ನೊಂದು ದೇಶದ ಲೀಡರ್ ಅನ್ನ ಬರ ಮಾಡಿಕೊಳ್ಳೋದಿಲ್ಲ. ಅದರಲ್ಲೂ ಹತ್ತಾರು ಗಣ್ಯರು ಭಾಗವಹಿಸುವ ದೊಡ್ಡ ಕಾರ್ಯಕ್ರಮದಲ್ಲಿ ಸದಸ್ಯರಲ್ಲದವರನ್ನ ಪ್ರಮುಖರಂತೆ ಕಾಣೋದಿಲ್ಲ. ಆದರೆ ಭಾರತದ ಪ್ರಧಾನಿಗೆ ಆ ಮಾನ್ಯತೆ ಸಿಕ್ಕಿದೆ. ಇದರ ಅರ್ಥ ಭಾರತ ಬಲಿಷ್ಠವಾಗಿದೆ, ಭಾರತ ಸರ್ಕಾರಕ್ಕೆ ಎಲ್ಲವನ್ನೂ ಎದುರಿಸುವ ತಾಕತ್ತಿದೆ, ಮೋದಿಗೆ ವಿಶ್ವವನ್ನೇ ಲೀಡ್ ಮಾಡುವ ಸಾಮರ್ಥ್ಯ ಇದೆ ಅನ್ನೋದನ್ನ ಭಾರತೀಯರು ಹೇಳ್ತಾ ಇದ್ದಾರೆ. ಇನ್ನು ಇಟಲಿ ಪ್ರಧಾನಿ ಮೆಲೋನಿ ಕೂಡ ಭಾರಿ ಟ್ರೆಂಡ್ ಆಗ್ತಾ ಇದ್ದಾರೆ. ಭಾರತದ ಸಂಸ್ಕೃತಿಗೆ ಅವರು ಯಾವ ರೀತಿಯಲ್ಲಿ ಮಾರು ಹೋಗಿದ್ದಾರೆ ಅಂದ್ರೆ, G7 ಶೃಂಗಸಭೆಗೆ ಆಗಮಿಸಿದ್ದ ಎಲ್ಲಾ ಗಣ್ಯರನ್ನು ಅವರು ಭಾರತೀಯ ಸಂಪ್ರದಾಯದಂತೆ ನಮಸ್ತೆ ಮೂಲಕ ಬರಮಾಡಿಕೊಂಡ್ರು ಅನ್ನೋದು. ಇದರ ಫೋಟೋಗಳು ಹಾಗೂ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದ್ದು, ಒಂದು ಕಡೆ ನಮ್ಮ ದೇಶದಲ್ಲಿ ಕುತಂತ್ರಿಗಳು ಹಣದಾಸೆಗೆ ಸಂಸ್ಕೃತಿಯನ್ನ ಹಾಳು ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ರೆ, ಇನ್ನೊಂದು ಕಡೆ ಯಾವ ಒತ್ತಾಯ, ಯಾವ ಬೆದರಿಕೆ, ಯಾವ ಓಲೈಕೆ ಇಲ್ಲದೆಯೇ ಭಾರತೀಯ ಸಂಸ್ಕೃತಿಗೆ ವಿದೇಶಿಗರು ಮಾರು ಹೋಗ್ತಾ ಇದ್ದಾರೆ ಅನ್ನೋದನ್ನ ಜನರು ಹೇಳ್ತಾ ಇದ್ದಾರೆ. ಇನ್ನು ಈ ಮಹತ್ವದ ಸಮಿಟ್ ಮುಗಿಸಿ ಬಂದಿರೋ ಮೋದಿ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅಲ್ಲಿ ಆಗಮಿಸಿದ್ದ ಎಲ್ಲಾ ಗಣ್ಯರ ಜೊತೆಗೂ ಪ್ರಧಾನಿ ಮೋದಿ ಮಾತುಕತೆ ನಡೆಸಿದ್ದಾರೆ. ಸಭೆಯಲ್ಲಿ ಮಾತನಾಡಿದ್ದ ಮೋದಿ, ನಾವೆಲ್ಲರೂ ಒಟ್ಟಾಗಿ ಹಸಿರು ಯುಗದತ್ತ ಹೆಜ್ಜೆ ಹಾಕಬೇಕು, ಸಮಯಕ್ಕೆ ಸರಿಯಾಗಿ ಶ್ರಮಿಸಬೇಕಾಗಿದೆ. ಸಾಮಾಜಿಕ ಅಸಮಾನತೆಗಳನ್ನ ಕಡಿಮೆ ಮಾಡಲು ತಂತ್ರಜ್ಞಾನದ ಬಳಕೆಯಲ್ಲಿ ಸಹಕಾರಿ ಪ್ರಯತ್ನಗಳಿಗೆ ಕರೆ ನೀಡಿದ್ದಾರೆ. ಉತ್ತಮ ಭವಿಷ್ಯವನ್ನ ನಿರ್ಮಿಸಲು ಭಾರತವು ಮಾನವ ಕೇಂದ್ರಿತ ವಿಧಾನದ ಕಡೆಗೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಜಾಗತಿಕ ದಕ್ಷಿಣ ದೇಶಗಳು ಜಾಗತಿಕ ಅನಿಶ್ಚಿತತೆ ಮತ್ತು ಉದ್ವಿಗ್ನತೆಗಳ ಭಾರವನ್ನ ಹೊತ್ತಿವೆ. ಈ ಪ್ರಯತ್ನಗಳಲ್ಲಿ ಗ್ಲೋಬಲ್ ಸೌತ್ನ ದೇಶಗಳು ಆಫ್ರಿಕಾಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದು, ಭಾರತದ ಅಧ್ಯಕ್ಷತೆಯಲ್ಲಿ ಆಫ್ರಿಕನ್ ಯೂನಿಯನ್ ಭಾರತವನ್ನ ಕಾಯಂ ಸದಸ್ಯರನ್ನಾಗಿಸಿದೆ. ಆಫ್ರಿಕಾದ ಎಲ್ಲಾ ದೇಶಗಳ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ, ಸ್ಥಿರತೆ ಮತ್ತು ಭದ್ರತೆಗೆ ಇಂದಿನ ಸಭೆ ಎಲ್ಲಾ ದೇಶಗಳ ಆದ್ಯತೆಗಳನ್ನ ಪ್ರತಿಬಿಂಬಿಸ್ತಾ ಇದೆ ಅನ್ನೋದನ್ನ ಮೋದಿ ತಿಳಿಸಿದ್ರು. ಉಳಿದಂತೆ ಕಳೆದ ವರ್ಷ ಖಲಿಸ್ತಾನಿ ಪ್ರತ್ಯೇಕವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಗೆ ಸಂಬಂಧಿಸಿದಂತೆ ಕೆನಡಾದೊಂದಿಗೆ ಭಾರತದ ಉದ್ವಿಗ್ನತೆಯ ನಡುವೆ ಪ್ರಧಾನಿ ಮೋದಿ ಜಸ್ಟಿನ್ ಟ್ರುಡೋ ಅವರನ್ನ ಕೂಡ ಭೇಟಿಯಾದರು. ಜೋ ಬೈಡನ್ ಅವರೊಂದಿಗೆ ಮೋದಿ ಪ್ರತ್ಯೇಕ ಸಂವಾದ ನಡೆಸಿದ್ರು. ಸಿಖ್ ಪ್ರತ್ಯೇಕವಾದಿ ಗುರುಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆಗೆ ವಿಫಲವಾದ ಸಂಚಿಗೆ ಭಾರತದ ಸಂಪರ್ಕವಿದೆ ಅಂತ ವಾಷಿಂಗ್ಟನ್ ಆರೋಪಿಸಿ ಸುಮಾರು 7 ತಿಂಗಳ ಬಳಿಕ ಮೋದಿ ಬೈಡನ್ ಮಾತುಕತೆ ನಡೆದಿದ್ದು ವಿಶೇಷವಾಗಿತ್ತು. ಉಕ್ರೇನಿಯನ್ ಅಧ್ಯಕ್ಷ Volodymyr Zelensky, Italian premier Giorgia Meloni ಮತ್ತು ಜಪಾನ್ ಪ್ರಧಾನಿ ಫ್ಯೂಮಿಯೋ ಕಿಶಿಡಾ ಅವರನ್ನ ಭೇಟಿಯಾದರು. ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್, ಪೋಪ್ ಫ್ರಾನ್ಸಿಸ್, ಬ್ರಿಟನ್ ಪ್ರಧಾನಿ ರಿಷಿ ಸುನಕ್, ಜೋರ್ಡಾನ್ ರಾಜ ಅಬ್ದುಲ್ಲಾ ಟು ಸೇರಿ ಎಲ್ಲಾ ಗ್ಲೋಬಲ್ ಲೀಡರ್ಗಳ ಜೊತೆಗೆ ಪ್ರಧಾನಿ ಮೋದಿ ಮಾತುಕತೆ ನಡೆಸಿದ್ದಾರೆ. ಇನ್ನು ವಿಶ್ವಕ್ಕೆ ತಲೆನೋವಾಗ್ತಾ ಇರೋ ಉಗ್ರವಾದದ ಬಗ್ಗೆಯೂ ಚರ್ಚೆಗಳು ನಡೆದಿವೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇದರ ಜೊತೆಗೆ ಪ್ರಧಾನಿ ಮೋದಿ ಹಾಗೂ ಇಟಲಿ ಪ್ರಧಾನಿ ಮೆಲೋನಿ ಆತ್ಮೀಯತೆ ಕೂಡ ಟ್ವಿಟರ್ನಲ್ಲಿ ಟ್ರೆಂಡ್ ಆಗ್ತಾ ಇದೆ. ಮೋದಿ ಪ್ಲಸ್ ಮೆಲೋನಿ ಮೆಲೋಡಿ ಅನ್ನೋದು ಟ್ರೆಂಡ್ ಆಗ್ತಾ ಇದ್ದಂತೆ ಸ್ವತಃ ಮೋದಿ ಹಾಗೂ ಮೆಲೋನಿ ಸೆಲ್ಫಿ ವಿಡಿಯೋ ಮಾಡಿ ಎಲ್ಲರಿಗೂ ಹಲೋ ಹೇಳಿದ್ದಾರೆ. ಒಟ್ನಲ್ಲಿ ಮುಂದಿನ ದಿನಗಳಲ್ಲಿ ಈ ನಾಯಕರು ಯಾವ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳಲಿದ್ದಾರೆ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.